ಮಳೆಗೆ ರಾಯಚೂರಿನಲ್ಲಿ ಸಾಲು ಸಾಲು ಅವಾಂತರಗಳಾಗ್ತಾ ಇದೆ. ಭಾರಿ ಮಳೆಗೆ ಕೊಚ್ಚಿ ಹೋಗುವ ಸ್ಥಿತಿಗೆ ಹಳೆಯ ಸೇತುವೆ ರಾಯಚೂರಲ್ಲಿ ಬಂದು ನಿಂತಿದೆ. ಪತ್ತೆಪುರ ಹಳ್ಳದ ಸೇತುವೆ ತಾತ್ಕಾಲಿಕ, ಅದ್ರ ಪಕ್ಕದಲ್ಲಿದ್ದ ರಸ್ತೆ ಕೂಡ ಕೊಚ್ಚಿ ಹೋಗುವ ಭೀತಿ ಜನರಲ್ಲಿದೆ. ಈಗ ಮಳೆಗೆ ಎರಡನೇ ಬಾರಿ ತಾತ್ಕಾಲಿಕ ರಸ್ತೆಗೆ ಡ್ಯಾಮೇಜ್ ಆಗಿದೆ. ಸೇತುವೆ ಕೊಚ್ಚಿ ಹೋಗ್ಬಿಟ್ರೆ ಸುತ್ತಮುತ್ತ ನಾಲ್ಕಾರು ಹಳ್ಳಿಗೆ ಸಂಪರ್ಕ ಕಡಿತ ಆಗ್ಬಿಡುತ್ತೆ. ಆ ಆತಂಕದಲ್ಲಿ ಜನ ಇದ್ದಾರೆ. ಹೊಸ ಸೇತುವೆ ನಿರ್ಮಾಣದ ಹಿನ್ನೆಲೆ ತಾತ್ಕಾಲಿಕ ರಸ್ತೆಯನ್ನ ನಿರ್ಮಾಣ ಮಾಡಿದ್ರು. ಹಳ್ಳ ದಾಟೋಕೆ ಕೂಲಿ ಕಾರ್ಮಿಕರು, ಮಹಿಳೆಯರು ಈಗ ಪರದಾಡ್ತಾ ಇದ್ದಾರೆ. ಜೀವ ಭಯದಲ್ಲಿ ವಾಹನಗಳಲ್ಲಿ ಗ್ರಾಮಸ್ಥರು ಓಡಾಡ್ತಾ ಇದ್ದಾರೆ. ಮಳೆ ಅವಾಂತರ. ಹಿಂದೆಲ್ಲ ಮಳೆ ಬಂದ್ರೆ ಬಹಳ ಖುಷಿ ಸಂಕೇತ, ನಾಡು ಉದ್ಧಾರ ಆಗ್ತಾ ಇದೆ ಅಂತ ಇದ್ರು. ಬಟ್ ಈಗ ಬರೀ ಸಮಸ್ಯೆಗಳೇ ಜಾಸ್ತಿ ಆಗ್ತಾ ಇದೆಯಪ್ಪ. ಆ ಸೇತುವೆಗೆ ಮತ್ತು ರಸ್ತೆ ಕೊಚ್ಚೋಗುವ ಆತಂಕದಲ್ಲಿ ಆ ಭಾಗದ ಜನ ಇದ್ದಾರೆ. ಹೇಗಿದೆ ಪರಿಸ್ಥಿತಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಯಚೂರಿನ ಪ್ರತಿನಿಧಿ ಒಂದು ವಾಕ್ತೃ ಕೊಟ್ಟಿದ್ದಾರೆ, ನೋಡೋಣ.
Raichur ಜಿಲ್ಲೆಯಲ್ಲಿ ನಿನ್ನೆ ರಾತ್ರಿಯಿಂದ ಸುರಿತಾ ಇರುವಂತಹ ಭಾರಿ ಮಳೆಯಿಂದಾಗಿ ಹಳ್ಳಗಳು ಕೂಡ ತುಂಬಿ ಹರಿತಾ ಇದೆ ಅಂತ ಹೇಳ್ಬೋದು. ಏನು ಮೊನ್ನೆ ಅಷ್ಟೇ ಕೂಡ ರಾಯಚೂರು ತಾಲೂಕಿನ ಪತ್ಯಾಪುರ ಗ್ರಾಮದಲ್ಲಿ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡ್ತಾ ಇದ್ದರು. ತಾತ್ಕಾಲಿಕ ಬ್ರಿಡ್ಜ್ ಕೂಡ ಕೊಚ್ಕೊಂಡು ಹೋಗಿರುವಂಥದ್ದು. ಇವತ್ತು ಅದೇ ಬ್ರಿಡ್ಜಲ್ಲಿ ನಾವು ತೋರಿಸ್ತಾ ಹೋಗ್ತೀವಿ. ಇವತ್ತು ಕೂಡ ಸಂಪೂರ್ಣವಾಗಿ ಆ ಬ್ರಿಡ್ಜ್ ಕೂಡ ಕೊಚ್ಚೋಗುವಂಥ ಪರಿಸ್ಥಿತಿ ಇದೆ ಎದುರಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿನ್ನೆ ರಾತ್ರಿಯಿಂದ ಸುರಿದಂಥ ಮಳೆಗೆ ಸಂಪೂರ್ಣವಾಗಿ ಸೈಡ್ ಬಾ ಕೆಳಭಾಗದಲ್ಲಿ ಕೂಡ ಮಣ್ಣನ್ನು ನಿಧಾನವಾಗಿ ಒಂದು ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಎದುರಾಗಿದೆ. ಮುಂಜಾನೆ ಅಷ್ಟೇ ಕೂಡ ಬ್ರಿಡ್ಜ್ ಮೇಲೆ ನೀರು ಹರಿದಿದ್ದು ಬರುವಂಥದ್ದು. ಇದರಿಂದಾಗಿ ಅರ್ಧಂಥ ಸಂದರ್ಭದಲ್ಲಿ ಕೂಡ ಸಂಪೂರ್ಣವಾಗಿ ಒಂದೊಂದು ಕಡೆ ಮಣ್ಣು ಕೂಡ ಕುಸಿತಾ ಇರುವಂಥದ್ದು ಇಲ್ಲಿ ದೃಶ್ಯದಲ್ಲಿ ಕಾಣಬಹುದು. ಇನ್ನೂ ಒಂದು ಬೇನ್ ಪಕ್ಕದಲ್ಲಿ ಇರುವಂಥ ಬ್ರಿಡ್ಜ್ ಕೂಡ ಯಾವುದೇ ರೀತಿಯಾದಂಥ ಇಲ್ಲಿವರೆಗೂ ಕೂಡ ನಿರ್ಮಾಣ ಆಗದೇ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಇಲ್ಲಿ ಇಲ್ಲಿರುವಂಥ ಸ್ಥಳೀಯರು ಕೂಡ ಒಂದು ರೀತಿಯಾಗಿ ಸಮಸ್ಯೆಗೆ ಎದುರಾಗಿದೆ ಅಂತ ಹೇಳ್ಬೋದು. ಇದೇ ಏನು ಮಾರ್ಗದಲ್ಲಿಂದ ಕೂಡ ಮುಂದಿನ ಮೂರ್ನಾಲ್ಕು ಹಳ್ಳಿಗಳಿಗೂ ಕೂಡ ಇದೇ ಮಾರ್ಗ ಸಂಪರ್ಕ ಕಲ್ಪಿಸುವಂಥದ್ದು. ಆದರೆ ಈ ಬ್ರಿಡ್ಜ್ ತಾತ್ಕಾಲಿಕ ಬ್ರಿಡ್ಜ್ ಅನ್ನು ಕೂಡ ಕಳಪೆ ಕಾಮಗಾರಿಯಿಂದ ಮಾಡಿರೋದರಿಂದ ಮೊನ್ನೆ ಅಷ್ಟೇ ನಾಲ್ಕು ದಿನಗಳ ಹಿಂದೆ ಅಷ್ಟೇ ಕೂಡ ಈ ಬ್ರಿಡ್ಜ್ ಸಂಪೂರ್ಣವಾಗಿ ಹೋಗಿತ್ತು, ತಾತ್ಕಾಲಿಕ ಬ್ರಿಡ್ಜ್. ಇವತ್ತು ಅದೇ ಬ್ರಿಡ್ಜು ಕೂಡ ಮತ್ತೆ ಸೈಡಿನಲ್ಲಿ ಒಂದು ಕುಸಿಯುವ ಹಂತದಲ್ಲಿ ಕೂಡ ಇರುವಂಥದ್ದು. ಇದರಿಂದಾಗಿ ಇಲ್ಲಿರುವಂಥ ಜನರು ಕೂಡ ಒಂದು ರೀತಿಯಾಗಿ ಆತಂಕದಲ್ಲಿದ್ದಾರೆ. ಯಾಕಂದ್ರೆ ಒಂದು ಕಡೆ ರಾಯಚೂರಿಗೆ ಹೋಗ್ಬೇಕಾದ್ರೆ ಕೂಡ ಇದೇ ಬ್ರಿಡ್ಜ್ ಮೇಲೆ ಬರಬೇಕಾಗಿತ್ತು. ಆದರೆ ಜನರಿಗೆ ಒಂದು ರೀತಿಯಾಗಿ ಹೋಗಲು ಒಂದು ಆತಂಕ ಆಗ್ತಿರುವಂಥದ್ದು. ಈ ಕಡೆ ಈ ಗ್ರಾಮಗಳಿಂದ ಹೊಲಕ್ಕೆ ಹೋಗಿ ಕೂಡ ಮತ್ತೆ ಮನೆಗೆ ಬರ್ತೀವೋ ಇಲ್ಲೋ, ಯಾಕಂದ್ರೆ ಮಳೆ ಜಾಸ್ತಿ ಆದರೆ ಈ ನೀರು ಜಾಸ್ತಿ ಬಂದಂಥ ಸಂದರ್ಭದಲ್ಲಿ ಈ ಹಳ್ಳದಲ್ಲಿ ಸಂಪೂರ್ಣವಾಗಿ ಏನಾದರೂ ಮುಂದಿನ ದಿನ ಮುಂದಿನ ಟೈಮಲ್ಲಿ ಮತ್ತೆ ಸಂಜೆವರೆಗೂ ನೀರು ಬರುವಂಥ ಸಾಧ್ಯತೆ ಇದೆ. ಇದರಿಂದಾಗಿ ಇಲ್ಲಿ ಸಾಕಷ್ಟು ಜನರು ಕೂಡ ಮತ್ತೆ ರೈತರು ಕೂಡ ಆತಂಕದಲ್ಲಿದ್ದಾರೆ. ಈ ಸರಿಯಾದ ಜಿಲ್ಲಾಡಳಿತ ಒಂದು ಸರಿಯಾದ ಮಾರ್ಗವನ್ನು ಕಲ್ಪಿಸಿಕೊಡ್ಬೇಕು. ಈ ತಾತ್ಕಾಲಿಕ ಸ ರಸ್ತೆಯನ್ನು ಕೂಡ ಸರಿಯಾದ ಮಾಡಿಕೊಟ್ರೆ ನಾವು ಓಡಾಡಲು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇಲ್ಲಿರುವಂಥ ಸ್ಥಳೀಯರ ಮಾತಾಗಿರುವಂಥದ್ದು. Anil Kumar, Guarantee News, Raichur.